Hi friends, welcome to our YouTube channel. ಹೌದು ಫ್ರೆಂಡ್ಸ್, ಇವತ್ತು ನನ್ನ ಚಾನಲಲ್ಲಿ ಫಸ್ಟ್ ಲಾಗ್ಸ್ನ ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರ ಫ್ರೆಂಡ್ಸ್. ನಾನು ಶನಿವಾರ ಸಂಜೆ ಐದು ಮೂವತ್ತರಿಂದ ಸ್ಟಾರ್ಟ್ ಮಾಡಿದ್ದೀನಿ ಲಾಗ್ ಮಾಡೋಕ್ಕೆ. ಇದು ನನ್ನ ಫಸ್ಟು ಬ್ಲಾಗ್ ಆಗಿರೋದ್ರಿಂದ ಸ್ವಲ್ಪ ನರ್ವಸ್ ಆಗಿದ್ದೀನಿ. ನೋಡೋಣ ಯಾವ ಥರ ಮಾಡ್ತೀನಿ ಅಂತ. ಈಗ ಪೂಜೆ ಆಗಿದೆ. ನಾವು ಪ್ರತಿ ಶನಿವಾರನೂ ದೇವಸ್ಥಾನಕ್ಕೆ ಹೋಗೋ ರೂಢಿ ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಇವತ್ತು ಕೂಡ ಹೋಗ್ತಾ ಇದ್ದೀನಿ. ಯಾಕಂದರೆ ಇದು ನನ್ನ ಚಾನಲಲ್ಲಿ ಫಸ್ಟ್ ಬ್ಲಾಗ್ ಆಗಿರೋದ್ರಿಂದ ಸ್ವಲ್ಪ ಪಾಸಿಟಿವ್ ವೈಬ್ಸ್ ಇರಲಿ ಅಂತ ಹೇಳ್ಬಿಟ್ಟು. ಅಂದರೆ ರೆಗ್ಯುಲರಾಗಿ ಹೋಗ್ತೀವಿ. ನಾನು ಮದುವೆಗೂ ಮುಂಚೆನೂ ಹೋಗ್ತಿದ್ದೆ, ಮದುವೆ ಆದಮೇಲೂ ಹೋಗ್ತಾ ಇದ್ವಿ. ಬಟ್ ಸ್ವಲ್ಪ ದಿನಗಳ ದಿನಗಳಿಂದ ಹೋಗಿದ್ದಿಲ್ಲ. ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ಟು ಮತ್ತೆ ನಾನು ಅಡುಗೆ ಮಾಡಬೇಕು ಅಂತಂದರೆ ಅಡುಗೆ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆನೇ ಇವತ್ತು ನೈಟು ಊಟಕ್ಕೆ ಏನು ಬೇಕು ಅನ್ನೋದನ್ನು ರೆಡಿ ಮಾಡ್ಕೊಳ್ಳೋಣ ಅಂದ್ಕೊಂಡಿನಿ. ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಆಮೇಲೆ ದೇವಸ್ಥಾನಕ್ಕೆ ಹೋದ್ಮೇಲೆ ಆ ವಿಡಿಯೋನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇದು ಇಷ್ಟು ನಮ್ಮ ಕಿಚನ್. ಇದು ತುಂಬ ಸಿಂಪಲ್ ಆಗಿದೆ, ಆಮೇಲೆ ತುಂಬ ಚಿಕ್ಕದಾಗಿದೆ. ಆರಡಿ ಮತ್ತು ಆರಡಿ ಇದೆ ಪುಟಾಣಿ ಕಿಚನ್ ಕಿಚನ್. ಮತ್ತೆ ನನ್ನ ಮನೆ ಮನೆಯೆಲ್ಲ ತೋರಿಸ್ತೀನಿ ನಿಮಗೆ ಮುಂದಿನ ವಿಡಿಯೋದಲ್ಲಿ. ಈಗ ಸದ್ಯಕ್ಕೆ ನಾನು ಈಗ ದೇವ್ ದೇವಸ್ಥಾನಕ್ಕೆ ಹೋಗೋಕ್ಕೆ ಟೈಮ್ ಆಗ್ತಾ ಇದೆ. ಅದಕ್ಕೆ ಬೇಗ ಒಂದು ಮೈಂಡ್ ಫ್ರೆಶ್ ಆಗಲಿ ಅಂತ ಹೇಳ್ಬಿಟ್ಟು ಸಂಜೆ ಆಗಿರೋದ್ರಿಂದ ನಮಗೆ ಕಾಫಿ ಕುಡಿಯೋ ಅಭ್ಯಾಸ ಇದೆ ನನಗೂ ಮತ್ತು ನಮ್ಮ ಮನೆಯವರಿಗೆ. ಅದಕ್ಕೆ ಫಾಸ್ಟಾಗಿ ಸ್ವಲ್ಪ ನಮ್ಮಿಬ್ಬರಿಗೆ ಕಾಫಿ ಮಾಡ್ತಾ ಇದ್ದೀನಿ. ಕಾಫಿ ಮಾಡಿಬಿಟ್ಟು ಯಾವ ಥರ ಸಾಂಬಾರು ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಅದಕ್ಕೆಲ್ಲ ಏನೇನು ಹಾಕ್ಬೇ ಹಾಕಬೇಕು ಅಂತ ಹೇಳ್ಬಿಟ್ಟು. ಈಗ ಕಾಫಿ ಮಾಡ್ತಾ ಇದ್ದೀನಿ. ನಾವಿಬ್ಬರೇ ಮನೇಲಿ ಇರೋದ್ರಿಂದ ನಮ್ಮಿಬ್ಬರಿಗೆ ಮಾಡ್ಕೊಳ್ತಿದ್ದೀನಿ ಕಾಫಿನ. ಈ ಗ್ಲಾಸಲ್ಲಿ ಎರಡು ಗ್ಲಾಸ್ ನೀರನ್ನು ಹಾಕ್ತೀನಿ. ಇದೇನಿದು ಕಾಫಿಗೆ ನೀರನ್ನು ಹಾಕ್ತಿದ್ದಾರೆ ಅಂತ ನೀವು ಅನ್ಕೋಬೋದು, ಬಟ್ ನಾವಿಲ್ಲಿ ಕಾಫಿ ಪುಡಿನ ಯೂಸ್ ಮಾಡ್ತೀವಿ. ಅದು ಪುಡಿ ಯಾವ್ದಂತಂದರೆ, ನಮ್ಮ ನನ್ನ ಎರಡನೇ ಮಗ ಚಿಕ್ಕವನಿರೋದ್ರಿಂದ ಈ ಅಂಗನವಾಡಿಗಳು ಅಂಗನವಾಡಿ ಬರುತ್ತಲ್ಲ, ಆ ಅಂಗನವಾಡಿಯಲ್ಲಿ ಹಾಲಿನ ಪುಡಿ ಕೊಡ್ತಾರೆ. ಆ ಪುಡಿನೇ ನಾವು ಯೂಸ್ ಮಾಡೋದು. ಅಂದರೆ ಅದರಲ್ಲಿ ಪೋಷಕಾಂಶಗಳು ಜಾಸ್ತಿ ಇರುತ್ತೆ. ಬಟ್ ನಾವು ಏನು ಪ್ಯಾಕೆಟ್ ಹಾಲು ಯೂಸ್ ಮಾಡ್ತೀವಲ್ಲ ಅದಕ್ಕಿಂತ ಬೆಸ್ಟ್ ಅದು. ನಾವೆಲ್ಲ ಟೇಸ್ಟ್ ಮಾಡಿದ್ವಿ, ಬಟ್ ನೀವು ಒಂದ್ಸಲ ಟೇಸ್ಟ್ ಮಾಡಿರಿ, ಗೊತ್ತಾಗುತ್ತೆ ಅದ್ರದ್ದು ಏನು ಅಂತ ಹೇಳ್ಬಿಟ್ಟು. ಈಗ ನಾನು ಕಾಫಿ ಮಾಡೋದಕ್ಕೆ ಈ ಗ್ಲಾಸಲ್ಲಿ ಎರಡು ಗ್ಲಾಸಷ್ಟು ನೀರನ್ನ ಹಾಕಿದ್ದೀನಿ. ಹಾಲಿನ ಪುಡಿನ ತಗೊತಾ ಇದ್ದೀನಿ. ಈ ಚಮಚದಲ್ಲಿ ಎರಡು ಚಮಚ ಅಥವಾ ಮೂರು ಚಮಚ, ಅಂದರೆ ಸ್ವಲ್ಪ ಕಾಫಿ ಆಗಿರೋದ್ರಿಂದ ಹಾಲು ಗಟ್ಟಿಯಾಗಿರಬೇಕು, ಅದಕ್ಕೆ ನಾನು ಮೂರು ಚಮಚನ ಹಾಕಿದ್ದೀನಿ. ಮೂರು ಅಥವಾ ಸ್ವಲ್ಪ ಜಾಸ್ತಿ ಹಾಕ್ತೀನಿ, ಯಾಕಂದರೆ ನನಗೆ ಹಾಲು ತುಂಬ ಇರಬೇಕು ಕಾಫಿಗೆ. ಈಗ ಪುಡಿ ರೆಡಿಯಾಗಿದೆ. ಹಾಲು ಸ್ವಲ್ಪ ಸಾರಿ ನೀರು ಸ್ವಲ್ಪ ಬಿಸಿ ಆಗಿದೆ. ಈಗ ಎರಡು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಪುಡಿ ಮತ್ತು ನೀರನ್ನ ಮಿಕ್ಸ್ ಮಾಡಿದರೆ ನಾವೇನು ಡೈರಿಯಿಂದ ಹಾಲು ತರ್ತೀವಲ್ಲ ಅದರಷ್ಟೇ ಗಟ್ಟಿಯಾಗಿ ಬರುತ್ತೆ ಹಾಲು. ನಾವೀಗ ನಮ್ಮ ಮಕ್ಳಿರೋದ್ರಿಂದ ಈಗ ದೊಡ್ಡವನು ಇದನ್ನೆಲ್ಲ ಅವಾಗ್ಲಿಂದನೂ ಕೊಡ್ತಿದ್ದಾರೆ. ಅಂದ್ರೆ ಅವನಿಗೆ ಈಗ ಐದು ವರ್ಷ, ಕಂಟಿನ್ಯೂಸ್ ಐದು ವರ್ಷದಿಂದನೂ ನಾವು ಹಾಲಿನ ಪುಡಿನೇ ಅಂದ್ರೆ ಅಂಗನವಾಡಿಯಲ್ಲಿ ಕೊಡುವಂಥ ಹಾಲಿನ ಪುಡಿನೇ ಯೂಸ್ ಮಾಡ್ತೀವಿ. ಅಂದ್ರೆ ನಾವು ಹೊರಗಡೆಯಿಂದ ತಂದು ಹಾಲಿನ ಪುಡಿ ಯೂಸ್ ಮಾಡ್ತೀವಲ್ಲ, ಅದು ಒಬ್ಬೊಬ್ರ ಬಾಡಿಗೆ ಹೀಟನ್ನು ಹೀಟ್ ಆಗುತ್ತೆ. ಅಂದರೆ ಕೈಯಲ್ಲೆಲ್ಲ ಸಿಪ್ಪೆ ಬಿಚ್ಚೋದು ಅಥವಾ ಬಾಯಲ್ಲಿ ಮೌತ್ ಅಲ್ಸರ್ ಅಂತ ಹೇಳ್ಬಿಟ್ಟು ಕರೀತಾರಲ್ಲ, ಆ ಥರದವೆಲ್ಲ ಆಗ್ತವೆ. ಬಟ್ ನಾವು ಈ ಥರ ಪುಡಿ ಯೂಸ್ ಮಾಡೋದ್ರಿಂದ ಯಾವುದೇ ಡ್ರಾಬ್ಯಾಕ್ಸ್ ಆಗಲ್ಲ. ಆಮೇಲೆ ಟೀ ಆಗಲಿ ಕಾಫಿ ಆಗಲಿ ನಾವೇನು ಹಸುವಿನ ಹಾಲು ತಂದು ಟೀ ಮಾಡ್ತೀವಲ್ಲ ಅದೇ ಥರನೇ ಟೇಸ್ಟ್ ಬರುತ್ತೆ. ಯಾವುದೇ ರೀತಿ ಒಡೆಯೋದಾಗ್ಲಿ ಅಥವಾ ಹಾಲು ಕೆಡೋದಾಗ್ಲಿ ಆಗಲ್ಲ. ನಮಗೆ ಯಾವಾಗ ಬೇಕೋ ಅವಾಗ ಫ್ರೆಶ್ ಆಗಿ ಮಾಡ್ಕೋಬೇಕು. ಇದೊಂದು ಬೆನಿಫಿಟ್ಸ್ ಯಾವುದು ಹಾಲಿನ ಪುಡಿದು ಅಂಗನವಾಡಿಲಿ ಕೊಡೋದು. ಆಮೇಲೆ ಅಂಗನವಾಡಿಲಿ ಮಕ್ಳಿಗೆ ಕೊಡುವಂಥ ಫುಡ್ ಎಲ್ಲಾನು ಅಷ್ಟೇ ತುಂಬ ಚೆನ್ನಾಗಿರ್ತವೆ. ಕೆಲವೊಬ್ರು ಯೂಸ್ ಮಾಡಲ್ಲ, ಬಟ್ ನಾನಂತೂ ಎಲ್ಲಾನು ಯೂಸ್ ಮಾಡ್ತೀನಿ. ಈಗ ಹಾಲು ಬಿಸಿ ಮಾಡಕ್ ಇಟ್ಟೀನಿ. ಹಾಲು ಸ್ವಲ್ಪ ಬಿಸಿ ಆಗ್ತಾ ಇದೆ. ಈ ಹಾಲು ಬಿಸಿ ಆಗ್ತಾ ಇದ್ದಂಗೆ ನಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಸಕ್ಕರೆನ ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ನಾನು ಇಬ್ಬರಿಗೆ ಈ ಗ್ಲಾಸಲ್ಲಿ ಮುಕ್ಕಾಲ್ ಮುಕ್ಕಾಲಷ್ಟು ಸಕ್ಕರೆನ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಲು ಕುದಿಗೆ ಹತ್ತಿದೆ, ಕುದೀತಾ ಇದೆ. ಅಂದರೆ ಫ್ರೆಂಡ್ಸ್, ಇದು ನನ್ನ ಚಾನಲಲ್ಲಿ ಫಸ್ಟ್ ಬ್ಲಾಗ್, ಆಮೇಲೆ ಕ್ಯಾಮ್ರಾ ಫೇಸ್ ಮಾಡ್ತಿರೋದು ಕೂಡ ಫಸ್ಟ್ ಟೈಮು. ಆದ್ರಿಂದ ಸ್ವಲ್ಪ ಎಡವಟ್ಟುಗಳು ಆಗ್ತವೆ. ಬಟ್ ಎಲ್ಲನೂ ನಾನು ನಿಮ್ಮ ಕಮೆಂಟ್ಸಲ್ಲಿ ನೀವು ಕಮೆಂಟಲ್ಲಿ ಹಾಕಿದ್ರಿ ಅಂತಂದ್ರೆ ಅದನ್ನು ಆದಷ್ಟು ತಿದ್ಕೊಂಡು ನನ್ನ ನೆಕ್ಸ್ಟ್ ವೀಡಿಯೋಸ್ಗಳಲ್ಲೆಲ್ಲ ತುಂಬ ಇಂಪ್ರೂವ್ಮೆಂಟ್ ಮಾಡಿಕೊಂಡು ವೀಡಿಯೋಸ್ ಮಾಡ್ತೀನಿ. ಆಮೇಲೆ ನಾವು ಹೊಸ ಯೂಟ್ಯೂಬರ್ಸ್ ಆಗಿರೋದ್ರಿಂದ ನಾವೇನೇ ಕಂಟೆಂಟ್ ಹಾಕಿ ಏನೇ ವಿಡಿಯೋ ಮಾಡಿದ್ರು ಕೂಡ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ನಾವೇನೂ ಮಾಡೋಕ್ಕಾಗಲ್ಲ. ನಿಮಗೆ ನನ್ನ ಚಾನಲಲ್ಲಿ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇಷ್ಟ ಆಗಲಿಲ್ಲ ಅಂತಂದರೆ ಡಿಸ್ಲೈಕ್ ಮಾಡಿ. ಆದರೆ ಬ್ಯಾಡ್ ಕಮೆಂಟ್ಸ್ ಮಾತ್ರ ಹಾಕ್ಬೇಡಿ. ಯಾಕಂದರೆ ನಾವು ಒಂದು ವಿಡಿಯೋ ಮಾಡೋಕ್ಕೆ ತುಂಬಾ ಕಷ್ಟಪಡ್ತೀವಿ. ನಿಮ್ಮ ಕಮೆಂಟ್ಸ್ಗಳು ಯಾವ ಥರ ಇರಬೇಕಂತಂದರೆ ಮೋಟಿವೇಟ್ ಆಗಿರಬೇಕು, ಇನ್ನೊಬ್ಬರನ್ನ ಮೋಟಿವೇಟ್ ಮಾಡಬೇಕು. ಅದನ್ನು ಬಿಟ್ಟು ಅವರಿಗೆ ನರ್ವಸ್ ಆಗಿಬಿಟ್ಟು ಅಲ್ಲಿಗೆ ಅವ್ರನ್ನ ಡಿಸ್ಕರೇಜ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ ನಾನು. ಆದ್ದರಿಂದ ಇದನ್ನು ನಿಮ್ಮ ನಿಮ್ಮಲ್ಲಿ ಶೇರ್ ಮಾಡ್ತಾ ಇದ್ದೀನಿ, ಅಂದರೆ ನಿಮ್ಮ ನಿಮ್ಮೊಟ್ಟಿಗೆ ಹಂಚ್ಕೊತಾ ಇದ್ದೀನಿ. ನೋಡೋಣ ನೆಕ್ಸ್ಟ್ ಬ್ಲಾಗ್ಸ್ ನೆಕ್ಸ್ಟ್ ವೀಡಿಯೋಸಲ್ಲೆಲ್ಲ ಯಾವ ಥರ ಬರುತ್ತೆ ಅಂತ. ಈಗ ಹಾಲು ಕುದೀತಾ ಇದೆ. ಹಾಲು ಹಿಂಗೆ ಉಕ್ಕು ಬಂದಾಗ ಹತ್ರ ಏನು ಇಡುಕೆ ಇರುತ್ತಲ್ಲ ಅದನ್ನು ಈ ಥರ ಮಾಡಬೇಕು. ಹಾಲು ಉಕ್ಕಿ ಸ್ಟವ್ ಮೇಲೆಲ್ಲ ಬಿತ್ತು ಅಂದರೆ ಮತ್ತೆ ಅದು ಎಕ್ಸ್ಟ್ರಾ ಕೆಲಸ ಕ್ಲೀನ್ ಮಾಡೋದು. ಆಮೇಲೆ ನನ್ನ ವೀಡಿಯೋಸಲ್ಲಿ ನನ್ನ ಯು ನನ್ನ ಮನೇನ ತೋರಿಸಿಲ್ಲ, ನಮ್ಮ ಪುಟಾಣಿ ಮ ನಮ್ಮ ನಮ್ಮ ಚಿಕ್ಕ ಮನೆ ಇದೆ, ನಮ್ಮ ಮನೇನ ತೋರಿಸಿಲ್ಲ ನಾನು. ಈಗ ನೆಕ್ಸ್ಟ್ ಮಾಡೋವಂಥ ವೀಡಿಯೋಸ್ಗಳಲ್ಲೆಲ್ಲ ನಮ್ಮ ಮನೆ ಹೇಗಿದೆ ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ತುಂಬ ಸಣ್ಣ ಮನೆ, ಬಟ್ ಅದರಲ್ಲೇ ನಾವು ಖುಷಿಯಾಗಿದ್ದೀವಿ. ಸಕ್ಕರೆ ಕಂಪ್ಲೀಟಾಗಿ ಕರಗಿದ್ರೆ ಆಮೇಲೆ ಹಾಲು ಚೆನ್ನಾಗಿ ಕಾಯ್ಬೇಕದು. ಹಾಲು ಸಕ್ಕರೆ ಚೆನ್ನಾಗಿ ಕಾದ್ರೆ ಮಾತ್ರ ಕಾಫಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಯಾಕಂದ್ರೆ ನಾವು ಕಾಫಿ ಪುಡಿ ಹಾಕ್ಬಿಟ್ಟು ಏನು ಮತ್ತೆ ಕುದಿಸಲ್ವಲ್ಲ, ಅದಕ್ಕೆ ಡೈರೆಕ್ಟಾಗಿ ಮತ್ತೆ ಹಾಲು ಸಕ್ಕರೆ ಏನಿದೆಯಲ್ಲ ಅದೇ ಚೆನ್ನಾಗಿ ಕುದ್ರೆ ಚೆನ್ನಾಗಿ ಬರ್ತದೆ ಕಾಫಿ.
ಈಗ ಹಾಲು ಕುದ್ದಿದೆ, ಈಗ ಇದನ್ನ ಸೋಸ್ಕೊಳ್ಳೋಣ. ಇಲ್ಲಿ ಕಾಫಿ ಮಾಡೋಕ್ಕೆ ಬ್ರೂ ಕಾಫಿ ಪುಡಿ ತಗೊಂಡಿದ್ದೀನಿ, ಶೀಟ್ ಪೂರ್ತಿ ಹಾಕ್ತಿದ್ದೀನಿ. ಈಗ ಹಾಲು ಮತ್ತು ಕಾಫಿ ಪುಡಿ ಇವೆರಡನ್ನು ಈ ಥರ ಮಿಕ್ಸ್ ಮಾಡ್ತೀನಿ. ಅಂದರೆ ಫ್ರೆಂಡ್ಸ್, ನಾನು ನೋಡಿದ್ದೀನಿ, ಬಟ್ ನಾವು ಹೊರಗಡೆಯಿಂದ ತಗೊಂಬರುವಂಥ ಹಾಲು ಪಾಕೆಟಿನ ಹಾಲು ಗಟ್ಟಿ ಇರುತ್ತೆ, ಪಾಕೆಟ್ ಹಾಲು. ಆದರೆ ನಾವು ಹೊರಗಡೆ ಅದು ಅದು ಅಷ್ಟು ಹೆಲ್ತಿಗೆ ಸೇಫ್ ಅಲ್ಲ. ಆಮೇಲೆ ಹೊರಗಡೆಯಿಂದ ತಗೊಂಬರೋಂಥ ಈಗ ಡೈರಿಲೆಲ್ಲ ಹಾಲು ಕೊಡ್ತಾರೆ, ತಗೊಂಬಂದ್ರೆ ಅದು ಇಷ್ಟು ಗಟ್ಟಿ ಬರಲ್ಲ. ಏನು ನಾವು ಪೌಡ್ರ್ ಹಾಕ್ಬಿಟ್ಟು ಮಾಡ್ತೀವಲ್ಲ, ಮತ್ತು ಹೊರಗಡೆ ತಂದು ತಂದು ಮಾಡುವಂಥ ಪೌಡ್ರಲ್ಲ ನಾನು ಹೇಳ್ತಿರೋದು. ಈ ಪ್ರಾವಿಷನ್ ಸ್ಟೋರಲ್ಲಿ ಸಿಗುತ್ತಲ್ಲ ಆ ಥರ ಪೌಡ್ರಲ್ಲ ನಾನು ಹೇಳ್ತಿರೋದು, ಅಂಗನವಾಡಿಲಲ್ಲ ಆ ಪೌಡ್ರ್. ಆ ಪೌಡ್ರನ್ನ ಯೂಸ್ ಮಾಡ್ಕೊಂಡು ನಾವು ಕಾಫಿ ಮಾಡಿದ್ವಿ ಅಂತಂದ್ರೆ ಕಾಫಿ ಆಗಲಿ ಟೀ ಆಗಲಿ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಅಂದ್ರೆ ಗಟ್ಟಿ ಹಾಲು ತಗೊಂಡು ನಾವೇನ್ ಟೀ ಕಾಫಿ ಮಾಡ್ತೀವಲ್ಲ ಆ ಥರ ಇರುತ್ತೆ. ನೀವು ಒಂದ್ಸಲ ಟ್ರೈ ಮಾಡ್ರಿ. ಈಗ ಕಾಫಿ ರೆಡಿ ಆಗಿದೆ. ಮನೆಯವ್ರಿಗೆ ನಾನು ಕುಡ್ದು ನೆಕ್ಸ್ಟ್ ಇವತ್ತು ಸಾಂಬಾರ್ ಮಾಡಿ ತೋರಿಸ್ತೀನಿ ನಿಮಗೆ. ಅಂದ್ರೆ ಸಿಂಪಲ್ ಆಗಿ ಮೂಲಂಗಿ ಸಾಂಬಾರ್ ಮಾಡ್ಬೇಕು ಅನ್ಕೊಂಡಿದ್ದೀನಿ. ದೇವಸ್ಥಾನದಿಂದ ಬಂದ್ಮೇಲೆ ನಾನು ರೈಸ್ ಮಾಡ್ಕೊಳ್ತೀನಿ. ಈಗ ಸಾಂಬಾರ್ ಮಾಡಿಟ್ಟೆ ದೇವಸ್ಥಾನಕ್ಕೆ ಹೋಗಿ ಬರೋಣ. ಕಾಫಿ ಕುಡ್ದಾಯ್ತು ಫ್ರೆಂಡ್ಸ್. ಈಗ ಸಾಂಬಾರ್ ಯಾವ ತರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಮಾಡ್ತಿರೋ ಸಾಂಬಾರು ಮುಲಂಗಿ. ಮುಲಂಗಿ ಇದೆ ಮನೆಯಲ್ಲಿ, ಮುಲಂಗಿ ಮತ್ತೆ ಬೇಳೆ ಹಾಕ್ಬಿಟ್ಟು ಸಿಂಪಲ್ ಆಗಿ ಸಾಂಬಾರ್ ಮಾಡ್ತಾ ಇದ್ದೀನಿ, ಮುಲಂಗಿ ಸಾಂಬಾರು. ಇದಕ್ಕೆ ನಾನು ಏನೇನೆಲ್ಲ ತಗೊಂಡಿದ್ರೆ ಸ್ವಲ್ಪ ಬೇಳೆ, ಅಂದ್ರೆ ಕ್ವಾಂಟಿಟಿ ಲೆಕ್ಕದಲ್ಲೆಲ್ಲ ನಾನು ರೆಗ್ಯುಲರ್ ಆಗಿ ಯಾವ ಥರ ಮಾಡ್ತೀನೋ ಆ ಥರನೇ ತೋರಿಸ್ತಿದ್ದೀನಿ. ಈ ನನ್ನ ಮುಷ್ಟಿಯಲ್ಲಿ ಎರಡು ಮುಷ್ಟಿ ಬೇಳೆ ಹಾಕ್ಕೊತಾ ಇದ್ದೀನಿ. ಈಗ ಬೇಳೆನ ತೊಳ್ಕೊಳ್ಳೋಣ. ಈಗ ಬೇಳೆ ತೊಳ್ಕೊಂಡಿದ್ದೀನಿ. ಈ ಬೇಳೆ ಜೊತೆಗೆ ಒಂದು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಿದ್ದೀನಿ. ಮತ್ತೆ ಸ್ವಲ್ಪ ನೀರು. ಅರಿಶಿನ ಪುಡಿ ಖಾಲಿ ಆಗಿತ್ತು ಫ್ರೆಂಡ್ಸ್, ಅದಕ್ಕೆ ಪಾಕೆಟ್ ಇತ್ತು ಮನೆಯಲ್ಲಿ, ಅದನ್ನು ಬಾಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ನೋಡೇ ಇಲ್ಲ ಖಾಲಿಯಾಗಿ. ಈಗ ಕುಕ್ಕರಿಗೆ ಒಂದು ಚಿಟಿಕೆ ಅಷ್ಟು ಅರಿಶಿನ ಪುಡಿ, ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಈಗ ಕುಕ್ಕರ್ ಕ್ಯಾಪ್ನ ಹಾಕ್ಬಿಟ್ಟು ಒಂದು ಮೂರು ವಿಸಲ್ನ ಹಾಕ್ಸ್ಕೋಬೇಕು. ಇದು ಮೂರು ವಿಸಲ್ ಬರೋಷ್ಟೊತ್ತಿಗೆ ನೆಕ್ಸ್ಟ್ ನಾವು ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ. ಈಗ ಎಲ್ಲರೂ ಮುಲ ಮುಲಂಗಿ ಸಾಂಬಾರನ್ನ ತಿನ್ನಕ್ಕೆ ಇಷ್ಟಪಡಲ್ಲ, ಯಾಕಂದ್ರೆ ಅದು ಮುಲಂಗಿ ಸ್ಮೆಲ್ ಅಂದ್ರೆ ಒಬ್ರಿಗೆ ಆಗಲ್ಲ, ಒಂದೊಂಥರ ಒಂಥರ ಕಹಿ ಕಹಿ ಇರುತ್ತೆ. ಅವಾಗ ಏನ್ ಮಾಡ್ಬೇಕು ಅಂತಂದ್ರೆ, ಅಂದ್ರೆ ಮುಲಂಗಿ ಸಾಂಬಾರ್ ನಾನ್ ಯಾವಾಗ ಪ್ರತಿ ಸರಿ ಮಾಡಿದಾಗ್ಲೂ ಕೂಡ ಅಷ್ಟೇ, ಮುಲಂಗಿ ಜಾಸ್ತಿ ಸ್ಮೆಲ್ ಬರಬಾರ್ದು ಅಂತ ಹೇಳ್ಬಿಟ್ಟು ಒಂದು ಟಿಪ್ಸ್ನ ಫಾಲೋ ಮಾಡ್ತೀನಿ. ಅದೇನು ಅಂತಂದ್ರೆ ತೋರಿಸ್ತೀನಿ. ಈ ತರ ಮುಲಂಗಿನ ಸಪ್ರೇಟ್ ಆಗಿ ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ತೊಳೆದಿಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ಒಂದು ತವ ತಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನಾನೇನು ತಗೊಂಡಿದ್ನಲ್ಲ ಮುಲಂಗಿನ, ಆ ಮುಲಂಗಿನ ಇದರಲ್ಲಿ ಫ್ರೈ ಮಾಡ್ಕೋಬೇಕು. ಅಂದರೆ ಅದು ಸ್ಮೆಲ್ ಇರುತ್ತೆ ಮುಲಂಗಿದು, ಹಸಿ ಸ್ಮೆಲ್. ಆ ಸ್ಮೆಲ್ ಹೋದರೆ ಅಷ್ಟು ಸ್ಮೆಲ್ ಬರಲ್ಲ. ಅಂದರೆ ಮುಲಂಗಿ ಏನು ಸಾಂಬಾರಲ್ಲಿ ಒಂಥರ ಸ್ಮೆ ಸ್ಮೆಲ್ ಬರುತ್ತಲ್ಲ, ಆ ಸ್ಮೆಲ್ ಬರಲ್ಲ. ಅಂದರೆ ಕಹಿ ಕಹಿ ಅನಿಸುತ್ತೆ. ಇದು ಮುಲ ನೋಡಿದ ತಕ್ಷಣ ಮುಲಂಗಿ ಸಾಂಬಾರು ತಿಂತಾ ಇದ್ರೇ ಒಂಥರ ಬೇಡಪ್ಪ ಇದು ಮುಲಂಗಿ ಅನಿಸುತ್ತಲ್ಲ, ಆ ಥರ ಅನಿಸಲ್ಲ, ಕಹಿ ಅನಿಸಲ್ಲ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಆ್ಯಡ್ ಮಾಡಬೇಕು. ಈ ಥರ ಮಾಡೋದ್ರಿಂದ ಸಾಂಬಾರಲ್ಲಿ ನಮಗೆ ಮುಲಂಗಿ ಹಾಕಿದ್ದೀವಿ ಅಂತಲೇ ಅನ್ಸೋದಿಲ್ಲ ಸಾಂಬಾರು ಟೇಸ್ಟ್ ಮಾಡಿದರೆ. ಈ ಕಡೆ ವಿಸಲ್ ಬಂತು, ಒಂದಾಯಿತು, ಒಂದು ಮೂರು ವಿಸಲ್ ಮಾಡಿಸ್ಕೊತೀನಿ. ಯಾಕಂದರೆ ಬೇಳೆ ಮೆತ್ತ ಬೇಯಬೇಕು. ಮುಲಂಗಿ ಈ ಥರ ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಆದಮೇಲೆ ಸ್ಟವ್ ಆಫ್ ಮಾಡಿ ಮಾಡ್ಕೊಳ್ಳೋಣ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ ಸಾಂಬಾರಿಗೆ. ಒಂದು ಪಾತ್ರೆ ಇಟ್ಬಿಟ್ಟು ಪಾತ್ರೆ ಸ್ವಲ್ಪ ಬಿಸಿ ಆದಮೇಲೆ ಒಗ್ಗರಣೆಗೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಅಡುಗೆ ಎಣ್ಣೆ ಹಾಕ್ಬಿಟ್ಟು, ಈಗ ಒಂದು ಪಾತ್ರೆ ಇಟ್ಟಿದ್ದೀನಿ ಸ್ಟವ್ ಮೇಲೆ, ಅಂದರೆ ಸಾಂಬಾರಿಗೆ ಒಗ್ಗರಣೆ ಹಾಕೊಳ್ಳೋದಕ್ಕೆ. ಇದಕ್ಕೆ ಸಾಸಿವೆ, ಸ್ವಲ್ಪ ಜೀರಿಗೆ, ಕರಿಬೇವಿನ ಸೊಪ್ಪು, ಒಂದು ಬೆಳ್ಳುಳ್ಳಿ, ಮತ್ತು ಇಲ್ಲಿ ಖಾರಕ್ಕೆ ಅಂತ ಹೇಳ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ನಾನು. ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ಮತ್ತು ಒಂದು ಮೀಡಿಯಮ್ ಸೈಜು ನಾಟಿ ಈರುಳ್ಳಿ ಇದು, ಇದನ್ನು ಹೆಚ್ಚಿಟ್ಕೊಂಡಿದ್ದೀನಿ, ಇದನ್ನು ಹಾಕ್ತಿದ್ದೀನಿ. ಇದಿಷ್ಟು ಆದಮೇಲೆ ಸ್ವಲ್ಪ ಒಗ್ಗರಣೆನ ಫ್ರೈ ಮಾಡೋಣ ಒಂದು ಐದು ನಿಮಿಷ.
ಈಗ ಈರುಳ್ಳಿ ಫ್ರೈ ಆಗಿದೆ. ಈಗ ನಾನು ಆಲ್ರೆಡಿ ನಾನು ಏನೋ ಬೇಳೆ ಬೇಯಿಸ್ಕೊಂಡಿದ್ದಲ್ಲ, ಅದರಲ್ಲಿ ಒಂದು ಟೊಮೊಟೊ ಹಾಕಿದ್ದೀನಿ. ಈಗ ಹುಳಿ ಇದ್ರೆ ಚೆನ್ನಾಗದು ಸಾಂಬಾರು ಅಂತ ಹೇಳ್ಬಿಟ್ಟು ಇದರಲ್ಲಿ ಒಂದು ಒಂದು ಅಥವಾ ಎ ಸಾರಿ ಎರಡು ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ಕೂಡ ಹಾಕ್ತಾ ಇದ್ದೀನಿ. ಟೊಮೊಟೊ ಸಾಫ್ಟ್ ಆಗಲಿ ಅಂತ ಹೇಳ್ಬಿಟ್ಟು ಸಾಂಬಾರಿಗೆ ಎಷ್ಟು ಉಪ್ಪಿನ ಅವಶ್ಯಕತೆ ಇದೆ ಅಂದರೆ ರುಚಿ ತಕ್ಕಷ್ಟು ಅದರಲ್ಲೂ ಹಾಕಿದ್ದೀವಿ, ನೋಡ್ಕೊಂತ ಹಾಕಬೇಕು. ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಸ್ವಲ್ಪ ಅರಿಶಿನ ಪುಡಿ, ಇದಿಷ್ಟು ಇದಿಷ್ಟು ಹಾಕ್ಬಿಟ್ಟು ಒಂದ್ಸಲಿ ನೀಟಾಗಿ ನೋಡಿ ಫ್ರೆಂಡ್ಸ್, ಅಡುಗೆ ಮಾಡ್ತಾ ಇದ್ದೀನಿ. ಕರೆಂಟ್ ಹೋಗ್ಬಿಡ್ತು, ಅದಕ್ಕೆ ಸ್ವಲ್ಪ ಕತ್ಲಾಗಿದೆ. ಈಗ ಇದು ಟೊಮೊಟೊ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡೋಣ. ನೋಡಿ ಫ್ರೆಂಡ್ಸ್, ಇವತ್ತು ನನ್ನ ಚಾನಲಲ್ಲಿ ಫಸ್ಟ್ ವಿಡಿಯೋ ಹಾಕ್ತಾ ಇದ್ದೀನಿ. ಬಟ್ ವಿಡಿಯೋ ಮಾಡ್ತಾ ಇದ್ದೆ ಮಾಡ್ತಾ ಇದ್ದಂಗ್ಲೇ ಕರೆಂಟ್ ಹೋಗ್ಬಿಡ್ತು. ಮನೆಯೆಲ್ಲ ಕತ್ಲು ಕತ್ಲಾಗಿದೆ. ಕರೆಂಟ್ ಹೋಗೋದಕ್ಕೆ ರೀಸನ್ ಏನು ಅಂತಂದರೆ, ಊರಲ್ಲಿ ತುಂಬ ಮಳೆ ಬರ್ತಾ ಇದೆ, ಅದರಿಂದ ಕರೆಂಟ್ ತೆಗೆದಿದ್ದಾರೆ. ನೋಡೋಣ ಬನ್ನಿ ಮಳೆ ಹೇಗೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಇದು ನಮ್ಮ ಏರಿಯಾ ಇದು. ನಾನು ನೆಕ್ಸ್ಟ್ ವಿಡಿಯೋದಲ್ಲೆಲ್ಲ ತೋರಿಸ್ತೀನಿ ನಮ್ಮ ಮನೆ ಹೇಗಿದೆ, ನಮ್ಮ ಮನೆ ವಾತಾವರಣ ಹೇಗಿದೆ, ನಾವು ಯಾವ ಊರಲ್ಲಿದ್ದೀವಿ, ಯಾವ ಏರಿಯಾ ನಮ್ಮದು ಅಂತ ಹೇಳ್ಬಿಟ್ಟು ಎಲ್ಲನೂ ಹೇಳ್ತೀನಿ. ಕರೆಂಟ್ ಹೋಗಿತ್ತು ಫ್ರೆಂಡ್ಸ್, ಆದರೆ ನಮ್ಮ ಮನೆಯವ್ರೇನೋ ಆಲ್ಟರ್ನೇಟಿವ್ ಆಗಿ ಒಂದು ಲೈಟ್ನ ಕೊಟ್ಟಿದ್ದಾರೆ ನನಗೆ, ಅದರಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ ವ್ಲಾಗ್ನ. ಈಗ ನಾವು ಆಗಲೇ ಟೊಮೊಟೊ ಎಲ್ಲ ಹಾಕಿದ್ವಿ, ಅದು ನೀಟಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಏನು ಮಾಡಬೇಕು ಅಂತಂದರೆ, ನಾವೇನು ಸಪ್ರೇಟಾಗಿ ಮೂಲಂಗಿನ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಸೇರಿಸ್ಬೇಕು. ಅದನ್ನು ಇದಕ್ಕೆ ಸೇರಿಸ್ಬಿಟ್ಟು ನೀಟಾಗಿ ಒಂದ್ಸರಿ ಕಲಸಿ ನೆಕ್ಸ್ಟು ಈ ಮೂಲಂಗಿ ಹಾಕಿದ್ಮೇಲೆ ಒಂದು ಎರಡು ನಿಮಿಷ ಫ್ರೈ ಆದಮೇಲೆ ನಾವೇನು ಮುಂಚೆನೇ ಬೇಯಿಸ್ಕೊಂಡಿದ್ವಲ್ಲ ಯಾವುದೋ ಬೇಳೆ ಮತ್ತು ಟೊಮೊಟೊ ಹಾಕ್ಬಿಟ್ಟು ಅದನ್ನು ಇದ್ರ ಜೊತೆಗೆ ಸೇರಿಸ್ಕೋಬೇಕು.
ನಮಗೆ ಸಾಂಬಾರು ಎಷ್ಟು ಬೇಕಾಗುತ್ತೋ ಅಷ್ಟು, ಅಂದರೆ ಯಾವ ಥರ ಗಟ್ಟಿ ಬೇಕಾದರೆ ಗಟ್ಟಿ, ಅಥವಾ ಮೀಡಿಯಮಲ್ಲಿ ಇರಬೇಕು ಅಂತಂದರೆ ಮೀಡಿಯಮಲ್ಲಿ, ನಮಗೆ ಎಷ್ಟು ಅವಶ್ಯಕತೆ ಇದೆಯೋ ನೀರು ಅಷ್ಟನ್ನು ಈ ಸಾಂಬಾರಿಗೆ ಆ್ಯಡ್ ಮಾಡಬೇಕು ನೀರನ್ನ. ನಮಗೆ ಇವತ್ತೊಂದೇ ಅಂದರೆ ಈ ರಾತ್ರಿ ಊಟಕ್ಕಷ್ಟೇ ಆಗಿರೋದ್ರಿಂದ ನಾನಿಷ್ಟೇ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾವು ಮನೇಲೇ ಮಾಡಿಟ್ಟಿರೋ ಅಂಥ ಸಾಂಬಾರು ಪೌಡ್ರು ಚಮಚದಲ್ಲಿ ಅರ್ಧ ಚಮಚ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಇದಾದಮೇಲೆ ನಾವು ಸಾಂಬಾರಿಗೆ ಮೆಣಸಿನ್ಕಾಯಿ ಎರಡೇ ಹಾಕಿದ್ವಿ, ಖಾರ ಕಡಿಮೆ ಆಗಿರುತ್ತೆ. ಅದಕ್ಕೆ ನಾನು ಏನು ಮಾಡ್ತಿದ್ದೀನಿ ಅಂತಂದರೆ ಸ್ವಲ್ಪ ಖಾರದ ಪುಡಿನ ಆ್ಯಡ್ ಮಾಡ್ತಾ ಇದ್ದೀನಿ. ಆಮೇಲೆ ಹಸಿ ಕೊಬ್ಬರಿ ತುರ್ಕೊಂಡಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. ನೆಕ್ಸ್ಟು ಫೈನಲ್ ಆಗಿ ಚಿಕ್ಕದಾಗಿ ಕೊತ್ತಂಬರಿ ಸೊಪ್ಪನ್ನ ಹೆಚ್ಚಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದ್ಸಲ ನೀಟಾಗಿ ಕಲಸಿ ಸಾಂಬಾರನ್ನ ಕುದಿಯೋಕೆ ಬಿಡಬೇಕು. ಅಂದರೆ ಫ್ರೆಂಡ್ಸ್, ಇದು ಚಪಾತಿಗೆ ಮುದ್ದೆಗೆ ಆ ಥರ ಸರಿಯಾಗಲ್ಲ, ಅನ್ನಕ್ಕೆ ಮಾತ್ರ ತುಂಬ ಚೆನ್ನಾಗಾಗುತ್ತೆ. ಅನ್ನ ಜೊತೆಗೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇಷ್ಟು ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಕುದಿಯೋಕೆ ಬಿಡಬೇಕು. ಅಲ್ಲಿಗೆ ಬೇಗ ಮತ್ತೆ ಸಿಂಪಲ್ ಆಗಿ ಸಾಂಬಾರನ್ನ ಹೇಗೆ ಮಾಡೋದು ಅಂತ ತೋರಿಸಿದೆ. ಆಮೇಲೆ ಫ್ರೆಂಡ್ಸ್, ನಮ್ಮ ಮನೇಲಿ ನಾಲ್ಕು ಜನ ಇದೀವಿ ನಾವು, ನಾನು, ನಮ್ಮ ಮನೆಯವರು ಮತ್ತೆ ನಮಗೆ ಇಬ್ಬರು ಮಕ್ಕಳು ಅಂತ ಹೇಳಿದ್ದೆ ನಾನು. ಅದರಲ್ಲಿ ನಮ್ಮ ಎರಡನೇ ಪುಟಾಣಿ ಬಂದಿದ್ದೆ ಇಲ್ಲಿ ನೋಡ್ರಿ, ಇವನೇ ಇವನು ನನ್ನ ಎರಡನೇ ಮಗ ಸಾಯಿ ಸಮೃದ್ಧ ಅಂತ ಹೇಳ್ಬಿಟ್ಟು. ಈಗ ಇವನಿಗೆ ಎರಡು ವರ್ಷ. ಹಾಯ್ ನಮ್ಮ, ಹಾಯ್ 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 ಅನ್ನಮ್ಮ, ಹಾಯ್ ಅನ್ನಮ್ಮ. ನೋಡಿ ಫ್ರೆಂಡ್ಸ್, ಇವನೇ ತುಂಬಾ ಆಕ್ಟಿವ್ ಇದ್ದಾನೆ, ಬಹಳ ಕೀಟ್ಲೆ, ಬಹಳ ಅಂದ್ರೆ ನಮ್ಮ ನಮ್ಮ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ಕಿತ್ಮೆ ಜಾಸ್ತಿ ಮಾಡ್ತಾನೆ. ನಮ್ ದೊಡ್ಡ ಮಗ ಹಂಗಲ್ಲ, ಸಾಫ್ಟ್ ಅವನು. ಸಾಂಬಾರ್ ರೆಡಿಯಾಗಿದೆ ಫ್ರೆಂಡ್ಸ್. ಈಗ ಇದನ್ನ ಮುಚ್ಚಿಬಿಟ್ಟು ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಈಗ ನಾನು ನಿಮಗೆ ಸ್ಟಾರ್ಟಿಂಗ್ ಹೇಳಿದ್ನಲ್ಲ, ನಮ್ಮ ನಮ್ಮೂರಲ್ಲಿ ಒಂದು ದೇವಸ್ಥಾನ ಇದೆ, ನಾನು ಪ್ರತಿ ಶನಿವಾರನೂ ಹೋಗ್ತೀನಿ ಅಂತ. ಆ ದೇವಸ್ಥಾನಕ್ಕೆ ಹೋಗೋಣ, ಟೈಮ್ ಆಗಿದೆ, ನಿಮಗೂ ತೋರಿಸ್ತೀನಿ. ಅಂದರೆ ತುಂಬ ಫೇಮಸ್ ಇಲ್ಲಿ, ಈ ನಮ್ಮೂರಲ್ಲಿ ಆ ದೇವಸ್ಥಾನ ತುಂಬ ಫೇಮಸ್ಸು. ಅದನ್ನು ತುಂಬ ನಂಬ್ತಾರೆ. ಯಾವ ದೇವರು ಯಾವ ದೇವಸ್ಥಾನ ಅಂತ ನಾನು ಈ ವಿಡಿಯೋದಲ್ಲಿ ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ. ಬನ್ನಿ ಹೋಗೋಣ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಈ ಊರಲ್ಲೇ ಇದನ್ನ ಫೇಮಸ್ ದೇವಸ್ಥಾನ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಕರೀತಾರೆ. ನಾನು ಈ ನಾನು ಈ ದೇವಸ್ಥಾನ ಫೇಮಸ್ ಅಂತ ಹೇಳಿದ್ನಲ್ಲ, ಅದಕ್ಕೆ ಏನು ರೀಸನ್ ಅಂತಂದರೆ, ರಾಮಾಯಣದಲ್ಲಿ ಬರುವಂಥ ರಾಮ ಸೀತೆನ ಹುಡುಕ್ಬೇಕಾದ್ರೆ ಇದೇ ನಮ್ಮ ಹನುಮಂತ ಏನು ಸೇತುವೆ ಕಟ್ಟಿದ್ನಲ್ಲ, ಆ ಸೇತುವೆ ಕಟ್ಟಬೇಕಾದ್ರೆ ಯೂಸ್ ಮಾಡಿರೋವಂಥ ಕಲ್ಲೇನಿದೆಯಲ್ಲ, ಆ ಕಲ್ಲು ಇಲ್ಲಿದೆ. ಇದು ಕಾಣ್ತಾ ಇಲ್ಲ ಫ್ರೆಂಡ್ಸ್, ಯಾಕಂದರೆ ನಾವು ಬಂದಿರೋದಲ್ಲೇ ಟೈಮ್ ಆಗಿದೆ, ಕತ್ಲಾಗಿದೆ, ಅದರಿಂದ ಇದು ಕಾಣ್ತಾ ಇಲ್ಲ. ನೆಕ್ಸ್ಟು ಮತ್ತೆ ವಿಡಿಯೋ ಮಾಡಬೇಕಾದ್ರೆ ಇದನ್ನು ತೋರಿಸ್ತೀನಿ ನಿಮಗೆ. ಈ ರೀಸನ್ನಿಂದಲೇ ಈ ದೇವಸ್ಥಾನ ತುಂಬ ಫೇಮಸ್ ಇಲ್ಲಿ ಫ್ರೆಂಡ್ಸ್. ಈ ಈಗ ತಾನೇ ದೇವಸ್ಥಾನದಿಂದ ಬಂದ್ವಿ. ನಮ್ಮ ಚಿಕ್ಕವನ್ ತುಂಬಾನೇ ರಗಳೆ ಮಾಡ್ತಿದ್ದಾನೆ. ಕರೆಂಟ್ ಒಂದಿಲ್ಲ ಫ್ರೆಂಡ್ಸ್, ಇನ್ನೂ ಕರೆಂಟ್ ಬಂದ ಬಂದಿಲ್ಲ. ಟೈಮು ಏಳುವರೆ ಆಗಿದೆ. ಇವತ್ತು ಯಾಕೋ ಮಳೆ ಮೋಡ ತುಂಬ ಇರೋದ್ರಿಂದ ನಾವು ದೇವಸ್ಥಾನಕ್ಕೆ ಹೋದ್ರೂ ನಿಮಗೆ ನೀಟಾಗಿ ದೇವಸ್ಥಾನನ ದೇವ್ರನ್ನ ತೋರ್ಸೋಕ್ಕಾಗಲಿಲ್ಲ. ಮತ್ತೆ ವಿಡಿಯೋ ಮಾಡ್ತೀನಲ್ಲ, ಅದರಲ್ಲಿ ಕಂಪ್ಲೀಟ್ ಆಗಿ ತೋರಿಸ್ತೀನಿ. ಓನಮ್ಮ ಇದೆ ಜಿಜ್ಜಿ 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 ಇಲ್ಲೊಂದು ಜಿಜ್ಜಿ. ಈಗ ಟೈಮ್ ಆಗಿದೆ ಫ್ರೆಂಡ್ಸ್. ಆಲ್ರೆಡಿ ನಾನು ಇವತ್ತಿನ ಊಟಕ್ಕಂತ ಸಾಂಬಾರು ಮಾಡ್ಕೊಂಡಿದ್ದೀನಿ. ಈಗ ಅನ್ನ ಮಾಡ್ಕೊಂಡು ಊಟ ಮಾಡೋದಷ್ಟೇ. ನಮ್ಮ ಚಿಕ್ಕವನ್ ಯಾಕೋ ತುಂಬ ರಗಳೆ ಮಾಡ್ತಿದ್ದಾನೆ, ಅದಕ್ಕೆ ಈಗ ಟೈಮ್ ಆಗಿರೋದ್ರಿಂದ ಇಲ್ಲಿಗೆ ಇವತ್ತಿನ ವೀಡ್ ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಈಗ ಆಲ್ರೆಡಿ ಟೈಮ್ ಆಗಿರೋದ್ರಿಂದ ಆಲ್ರೆಡಿ ನಾನು ಸಾಂಬಾರು ಮಾಡಿಟ್ಟಿದ್ದೆ ಇವತ್ತು ನೈಟ್ ಊಟಕ್ಕೆ. ಅನ್ನ ಮಾಡ್ಕೊಂಡು ಊಟ ಮಾಡ್ತೀವಿ. ನೀವು ಕೂಡ ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ ಅಂತ ಹೇಳ್ತಾ ಇದು ನನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಏನಾದರೂ ಕರೆಕ್ಷನ್ ಇದ್ದರೆ ತಿದ್ಕೊಂತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್ ಬಾಯ್, ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋ.